Not out ಈಗ ಹಾಡುಗಳು ನೋಡಿದ್ವಿ, ಟ್ರೇಲರ್ ನೋಡಿದ್ವಿ. Good luck Prithvi, good luck Manasa. Ravishankar ಇಲ್ಲಪ್ಪ, ಸುನಿ ಎಲ್ಲೋದ್ನು? ನೀನು ಸ್ವಲ್ಪ ಏನಾರು ಆಡ್ತಿದ್ರೆ ಕಣೋ ಪಟ್ಟಂತ ಗೊತ್ತಾಗುತ್ತೆ. ನೀನು ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರೆ ನೀನು ಇದೆಯೋ ಇಲ್ವೋ ಅಂತ ಗೊತ್ತಾಗ್ಬಿಡುತ್ತೆ. ಪ್ರಶಾಂತ ಮತ್ತೆ ಭಾಳ ಚೆನ್ನಾಗಿ ಕಾಣಿಸ್ತೀರಿ. ಆ, ರಾಷ್ಟ್ರಕೂಟ ಪಿಕ್ಚರ್ಸ್ ಅಡಿಯಲ್ಲಿ not out ಇದೆ, ಹತ್ತೊಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸಿನಿಮಾದ ಉದ್ದೇಶ ಏನಿದೆ ಅವರು ಟ್ರೇಲರಲ್ಲಿ ಮತ್ತು ಹಾಡುಗಳಲ್ಲಿ ಮತ್ತು ಇವರು ನಿರೂಪಣೆಯಲ್ಲಿ ನಿಮಗೆಲ್ಲ ಒಂದು ಸಣ್ಣ ಗ್ಲಿಮ್ಸ್ ಹೇಳಿದ್ದಾರೆ. Good luck to the cinema, ಒಳ್ಳೇದಾಗಲಿ. ಇದು ಎರಡನೇ ಸಿನಿಮಾ, ಇನ್ನೂ ಹೆಚ್ಚಿನ ಸಿನಿಮಾಗಳು ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಬರಲಿ. ಗುಡ್ ಲಕ್, ಎಲ್ರಿಗೂ ಒಳ್ಳೇದಾಗಲಿ. Thank you.
ಇಡೀ ಇಂಡಿಯಾ ಖುಷಿ ತಂದಿತ್ತು. ಸೊ ಅದೇ ರೀತಿ not out ಇಂಡಸ್ಟ್ರಿಗೆ ಖುಷಿ ತಂದು ಒಂದು ಸೆಂಚುರಿ ಹೊಡಿಲಿ ಅಂತ ಕೇಳ್ಕೊಂತೀನಿ. ಆ, ಹೇಗೆ ಟ್ರಾಫಿಕ್ ಇದ್ರು ಆಂಬ್ಯುಲೆನ್ಸ್ ಡ್ರೈವರ್ ನುಗ್ಗಿಸ್ಕೊಂಬರ್ತಾನೆ, ಅದೇ ರೀತಿ ನೀವು ಇಂಡಸ್ಟ್ರಿಲಿ ನುಗ್ಕೊಂಬರ್ಲಿ ಅಂತ ಕೇಳ್ತೀನಿ. ಮತ್ತೆ ಆಸ್ಪತ್ರೆಗೆ ಹೋದಾಗ ಪೇಷಂಟಿಗೆ ಖುಷಿಯಾಗೋ ವಿಷಯ ಒಂದೇ ನರ್ಸು. ಸೊ ಆ ಕ್ಯಾರೆಕ್ಟರ್ ಮಾಡಿದ್ದೀರಾ, ಸೊ ನೀವು ಇಂಡಸ್ಟ್ರಿಗೆ ಖುಷಿಯಾಗಲಿ ಅಂತ ಕೇಳ್ಕೊತೀನಿ. ಜ್ವಲಂತಮಿಂದ ಹೋಪ್ ಇಟ್ಕೊಂಡಿದ್ದು, ಸೊ not out century ಹೊಡಿಲಿ ಅಂತ ಶುಭ ಹಾರೈಸ್ತೀನಿ ಡೈರೆಕ್ಟರ್ಗೆ. ಮತ್ತು ಸಲ್ಮಾನ್, ಪ್ರಶಾಂತ್, ಕಾಕ್ರೋಚ್ ಸುಧಿ ಅವರು ಪ್ರತಿಯೊಬ್ಬರು ಇಂಡಸ್ಟ್ರಿಗೆ ಆಗಮಿಸ್ತೀರಾ, ಶ್ರೀನಿವಾಸನ್. ಸೊ ಇಡೀ ತಂಡಕ್ಕೆ ನಾನು ಶುಭ ಹಾರೈಸ್ತೀನಿ. ಹನೀಫ್ ಸರ್ಗೆ ನಿಮ್ಮ ಕಾರ್ಯಕ್ಕೆ ನಾವು ತಲೆಬಾಗ್ತೀವಿ, ಬಟ್ ನಾವು ಯಾವಾಗಲೂ ನಿಮ್ಮ ಹಿಂದೆ ಹೋಗೋಕೆ ಇಷ್ಟಪಡ್ತೀನಿ. ಆಂಬುಲೆನ್ಸ್ ಹಿಂದೆ, ಆಂಬುಲೆನ್ಸ್ ಒಳಗಡೆ ಹೋಗೋಕೆ ಇಷ್ಟಪಡಲ್ಲ. ಸೊ ನಿಮ್ಮ ಕಾರ್ಯಕ್ಕೆ ನಾವು ಮೆಚ್ಚುತ್ತೀವಿ. ಸೊ ಇಡೀ ಶುಭ ಹಾರೈಕೆಗಳು. ಅಫ್ಕೋರ್ಸ್ ಇಂಡಸ್ಟ್ರಿಗೊಂದು ಗೊತ್ತಿಲ್ಲದೆ ಇರೋ ಟೀಮಿಂದ ಹಿಟ್ ಬೇಕು, ಯಾವ್ದು ಎಕ್ಸ್ಪೆಕ್ಟೆಡ್ ಇರೋದಕ್ಕಿಂತ ಈ ರೀತಿ ಒಂದು ಸಿನಿಮಾ ಬಂದು ಹಿಟ್ ಕೊಟ್ಟು ಇಂಡಸ್ಟ್ರಿಗೆ ಒಂದು ಚೇತರಿಕೆ ಕೊಡಬೇಕು. ಆ ಸಿನಿಮಾ ಇದಾಗಲಿ ಅಂತ ಕೇಳ್ಕೊಂತೀನಿ. Thank you, thank you.
ನಾನು ಸಿನಿಮಾ ಕ್ಷೇತ್ರದಲ್ಲಿ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮಾತಾಡ್ತಿರೋದು. ನಾನು ಹಿಂದೆ ಅಂಬರೀಷ್ ಸರ್ ಅವರ ಹೋಪ್ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಆ ಸಿನಿಮಾದಲ್ಲಿ ಪಾತ್ರ ಸಿಗೋದಕ್ಕೆ ಮೂಲ ಅಶ್ವಿನಿ. ಆ, ಅದಾದ ನಂತರ ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದೆ. ಇದರಲ್ಲಿ ಏನಪ್ಪ ಅಂತಂದರೆ, ನಾನು ಆ, ಒಂದು ರವಿಶಂಕರ್ ಸರ್ ಹತ್ರ ಒಂದು ಸಂದರ್ಭದಲ್ಲಿ ಸಲಹೆ ತಗೊಂಡಿದ್ದೆ. ಅವ್ರು ಯಾವುದೋ ಒಂದು ಆ, ಸಂದರ್ಭದಲ್ಲಿ ನನಗೂ ಅವ್ರಿಗೂ ಒಂದು ಘಟನೆ ನಡೀತು.
ಸ್ಟೋರಿ
ಆ, ಕ್ಷಮೆ ಇರಲಿ.
ನಿಮ್ಮ ಮೇಲೆ ತುಂಬಾ ಹೋಪ್ ಇದೆ.
ಒಂದು ಚಿಕ್ಕ ಪಾತ್ರ ಚೆನ್ನಾಗಿದೆ. ಸಿನಿಮಾದಲ್ಲಿ ಸಿನಿಮಾ ಹೇಗಿದೆ ಅಂತ ನೀವೇ ಬಂದು ನೋಡಿ ಆ ಸಿನಿಮಾ ನೋಡಿ.
ವಾವ್, ಸೂಪರ್. ಒಂದೇ ಮಾತಲ್ಲಿ ಪಳಗಿಬಿಟ್ರಿ.
ದಯವಿಟ್ಟು ಕ್ಷಮಿಸಿ, ಯಾಕೆಂದ್ರೆ ನಾನು ಸ್ಟೇಜ್ ಮೇಲೆ ಮಾತಾಡಿಲ್ಲ ಯಾವತ್ತೂ. ಹಾಗಾಗಿ ಇದು ಫಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮಾತಾಡ್ತಿರೋದು. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.